ಚಿತ್ರ ಫೋರ್ ಟ್ವೆಂಟಿ ಹಾಡು ನೀನೆಷ್ಟು ಮುದ್ದು ಗೊತ್ತಾ. ನೀನೆಷ್ಟು ಮುದ್ದು ಗೊತ್ತಾ, ನಂಗೆಷ್ಟು ಇಷ್ಟ ಗೊತ್ತಾ, ಇನ್ನೆಲ್ಲಿ ನಿನ್ನ ಅನಂತರ. ನೀ ಹೇಳು ಸುಳ್ಳು ಇಷ್ಟ, ನಿನಗೆ ಕಳ್ಳ ನೋಟ ಇಷ್ಟ, ಆಯಾದ ನೋವು ನೀನೊಂಥರ. ತುಂಬ ತುಂಬ ಪೊಗರಿದ್ದರು ಎಲ್ಲ ಚಂದ ನಿನ್ನ ಜೊತೆ, ಸುತ್ತ ಸುತ್ತ ತಲೆಯಲ್ಲೋ ಏನೋ ಇತ್ತ ಇವನ ಜೊತೆ. ನೀನೆಷ್ಟು ಮುದ್ದು ಗೊತ್ತಾ, ನಂಗೆಷ್ಟು ಇಷ್ಟ ಗೊತ್ತಾ. ಬಣ್ಣ ಬಣ್ಣದ ರಂಗೋಲಿ ಮೂಡುತ್ತಿದೆ ನೋಡಲಿ, ನಿನ್ನ ಮೇಲೆ ಮೇಲೆ ಹೆಜ್ಜಿಟ್ಟ ಕಡೆಯಲ್ಲಿ. ನಿನ್ನೊಂದಿಗೆ ಏಕಾಂತ ಜನ್ಮ ಜನ್ಮ ಬೇಕಂತ, ಯಾಕೋ ನನ್ನ ಜೀವ ಒತ್ತಾಯ ಮಾಡಿದೆ. ದಿನವೆಲ್ಲ ನಿನ್ನ ಹೆಸರು ಗೀಚಿದಂತ ಈ ಹವ್ಯಾಸ, ನನಗೆ ನಿನ್ನ ಕಾಯ ಕೆಲಸ ಸಿಹಿಯಾಯಿತು ನನಗೀಗ ನನಗೆ. ನೀನಿಲ್ಲದೆ ಸಂಜೆಗಳು ನನ್ನ ಪಾಲಿಗೆ ಸಜೆಯಾಗಿದೆ, ನಿನ್ನ ಜೊತೆ ಇರೋ ದಿನ ಗಡಿಯಾರಕ್ಕೆ ರಜೆ ನೀಡಿದೆ. ನಿನ್ನೆಷ್ಟು ಮುದ್ದು ಗೊತ್ತಾ, ನನಗೆ ಎಷ್ಟು ಇಷ್ಟ ಗೊತ್ತಾ, ನೀನಿಲ್ಲ ನನ್ನ ಅನಂತರ. ನೀ ನಿಂತರು ಗುಂಪಿನಲ್ಲಿ, ನೀ ಬೇರೆ ಕಂಪಿನಲ್ಲಿ, ಕಣ್ಣು ಮುಚ್ಚಿ ಕೂಡ ಪತ್ತೆಯನ್ನು ಮಾಡು ನಾನೆಲ್ಲಿ. ನಾ ಕನಸಿನ ವ್ಯಾಪಾರಿ, ಹೂ ಅಂದರೆ ಒಂದು ಸಾರಿ, ಮೂಟೆ ಮೂಟೆ ಕನಸು ನಿಂಗೆ ನೀಡುವೆ ನಿಂತಲ್ಲಿ. ನಿನ್ನದೇ ಮಿಡಿಯುವುದನ್ನು ಕದ್ದಲಿಸಿ ಮನಸ್ಸಾಗಿದೆ, ನಿನ್ನೊಂದಿಗೆ ನಡೆಯುವುದಕ್ಕೆ ಇಡೀ ಜೀವ ಮುಡಿಪಾಗಿದೆ. Thank you. ಚಿತ್ರ ಅಂಜದ ಗಂಡು ಹಾಡು ತ್ರಿಪುರ ಸುಂದರಿ. ಡುಮ್ ಡುಮ್ ಡೋಲ್ ರಾಕ್ ಆ್ಯಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಆ್ಯಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಆ್ಯಂಡ್ ರೋಲ್. ತ್ರಿಪುರ ಸುಂದರಿ ಬಾರೆ ನಿನ್ನ ಹಸಿಮನೆಗೆ, ಮದುವೆ ಮುಗಿದರೆ ರಾತ್ರಿ ಮೆರವಣಿಗೆ. ನಡಿ ನಡಿ ಮಲ್ಲಿಗೆ ತುಂಡು ತುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾದ ಮಲ್ಲಿಗೆ. ಡುಮ್ ಡುಮ್ ಡೋಲ್ ರಾಕ್ ಆ್ಯಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಆ್ಯಂಡ್ ರೋಲ್. ಅಕ್ಕಿ ಕಾಳು ತರಿಸಿ, ಕೈಗೆ ವೀಳ್ಯದೆಲೆ ಕೂಡಿಸಿ, ಮೂರು ನಾಮ ಬೆರೆಸಿ, ಬೇಗ ತೆಂಗಿನಕಾಯಿ ತರಿಸಿ, ಕಲಶ ಪೂಜೆ ಮಾಡಿದೇನು ಕಾರ್ಯ ನಡೆದೇನು, ಆ ದಕ್ಷಿಣ ಕಾಶಿ ಬೀಳಿದೇನು ಮಂತ್ರ ಮುಗಿದು. ಹೋಮ ಕುಂಡವಿಲ್ಲದೆ ಮೇಲೆ ಸುದ್ದಿ ಹೋಗದೆ, ಅಯ್ಯೋ ನಾ ಏನು ಮಾಡಲಿ, ಹೇಗೆ ಬಾಯಿ ಬಿಡಲಿ, ಏನು ಮಂತ್ರ ಹೇಳಲಿ, ಹೇಗೆ ಮದುವೆ ಮಾಡಲಿ. ಡುಮ್ ಡುಮ್ ಡೋಲ್ ರಾಕ್ ಆ್ಯಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಆ್ಯಂಡ್ ರೋಲ್. ಮದುವೆ ದಿನವೇ ನೀ ಅಳುವುದೇ ಸರಿಯೇ, ಭಯ ಬಿಡು ಮಗುವೆ ಇಂದು ಹೊಸ ತರವೇ ಮದುವೆ. ಮಂತ್ರತಂತ್ರದಿಂದ ಎಂದೂ ಲಗ್ನವಾಗದು, ಬ್ರಹ್ಮ ಬರೆದ ಮದುವೆ ವಿಘ್ನ ಬಾರದು. ಸೀತೆಯನ್ನು ತಂದರು ಕೂಡಿ ಹಾಕಿದ್ರು ಲಂಕೆ ಬೆಂಕಿಯಾಗಲಿಲ್ಲವೇ, ಬೂದಿಯಾಗಲಿಲ್ಲ ಮಂಕೆ, ಇದು ತಿಳಿಯಲಿಲ್ಲವೇ ಮದುವೆ ಆಸೆ ಇಲ್ಲವೇ. ಡುಮ್ ಡುಮ್ ಡೋಲ್ ರಾಕ್ ಆ್ಯಂಡ್ ರೋಲ್. ಚಿತ್ರ ಬಿರುಗಾಳಿ ಹಾಡು ಪಿಸು ಮಧುರ ಪಿಸುಮಾತಿಗೆ. ಮಧುರ ಪಿಸುಮಾತಿಗೆ ಅದರ ತುಸು ಪ್ರೀತಿಗೆ ಇರುವಲ್ಲಿಯೇ ಇರಲಾರದೆ ಬರುವಲ್ಲೇ ಬರಲಾರದೆ ಸೋತೆ ನಾನು ನಿನ್ನ ಪ್ರೀತಿಗೆ. ಚೋರಾದ ಒಮ್ಮೆ ಭೇಟಿಗೆ ಮಧುರ ಪಿಸುಮತ್ತಿಗೆ ಅದರ ತುಸು ಪ್ರೀತಿಗೆ ಕಂಪಿಸುತ್ತಾ ಪರದಾಡುವೆನು ಅಭಿಲಾಷೆ ಕರೆಗೆ. ಧೈರ್ಯೇನು ಬಾರಿ ನೋಡುವೆ ನಿನ್ನ ಕಾಣುವರೆಗೆ, ನಿನ್ನದೇ ಪರಿಮಳ ನಿನ್ನೆಯೇ ನೆನಪಿಗೆ ಏನದ ಕಾತರ. ಬಾರೆ ಬಾರೆ ನಿನ್ನ ಭೇಟಿಗೆ ಸೋತೆ ನಾನು ನಿನ್ನ ಪ್ರೀತಿಗೆ. ನೋಡಿದರೆ ಮಿತಿ ಮೀರುತ್ತೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗದ ಅಪರೂಪ ಸರಿತ, ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಣಿತ ಬಂದೆನ. Thank you. ಚಿತ್ರ ಎದೆಗಾರಿಕೆ ಹಾಡು ನೀನೆಂದು ಮುಗಿಯದ ಮೌನ. ನೀನೆಂದು ಮುಗಿಯದ ಮೌನ ನಾ ಹೇಗೆ ತಲುಪಲಿ ನಿನ್ನ, ನೀನೊಂದು ಕಡಲಿನ ದಾನ ನಾ ಹೇಗೆ ಬೆರೆಯಲಿ ನಿನ್ನ, ಒಲವಿಗೆ ಚೆಲುವಿಗೆ ಹೃದಯದ ನಿನಗೆ ಕಾಡಿದೆ. ನೀನೊಂದು ಮುಗಿಯದ ಮೌನ ನಾ ಹೇಗೆ ತಲುಪಲಿ ನಿನ್ನ, ನೀನೊಂದು ಕಡಲಿನ ಧ್ಯಾನ ನಾ ಹೇಗೆ ಬರೆಯಲಿ ನಿನ್ನ, ಒಲವಿಗೆ ಚೆಲುವಿಗೆ ಹೃದಯದ ನಿನ್ನ ಕಾಡಿದೆ. ನಾನೀಗ ನಿನ್ನಲ್ಲಿಲ್ಲ ಎಂಥ ಮಾಯ ಅರಿವಿನ ತುಂಬೆಲ್ಲ ನೀನೇ, ನಿನ್ನದು ತವಕ ನಿನ್ನ ಆತ್ಮದ ಕುಲುವಿನ ಕರುವಿನ ಮಳೆಯಾಗು ನೀನು ನನಗೆ ನನವರಿಸು, ನೆನೆಯಲಿ ಬದುಕೆಲ್ಲ ಹೀಗೆ ಪ್ರೀತಿ ಹೊಳೆಯಲಿ, ಮೈಮಂಗಲ ಸುಳಿಯಲಿ ನಾ ಬೆರೆಯಲಿ, ನೀನೊಂದು ಮುಗಿಯದ ಮೌನ ನಾನೆಂದು ತಲುಪಲಿ ನಿನ್ನ. Thank you. Ranadheera ಹಾಡು ಬಾಬಾರೋ ರಣಧೀರ. ಬಾಬಾರೋ ಬಾರೋ ರಣಧೀರ ಬಾಬಾರೋ ಪ್ರೀತಿ ಸರ್ದಾರ, ಬಾಯಂದರೆ ಬಂದಲಿ ವಸೂರ ನೀ ಬಂದ ದಿಗ್ವಿಜಯದ ಆರ. ಹೂವಂತೆ ಪ್ರೀತಿ ಹೂವಂತೆ ನೋಡಲಿದು ಬಿರಿದರೆ ಕೊಳ್ಳುವ ಹಾವು, ಇತಿಹಾಸ ಇದರ ಹವ್ಯಾಸ ಅಗ್ನಿಯೊಡನೆ ಸಹವಾಸ, ಸಾವಿನ ಜೊತೆಗೆ ಸರಸ, ನಲಿದು ನಲಿಸುತ್ತಾ ತಂಪನೆರುತ್ತಾ ಜಗವ ಕಾಯುತ್ತಿದ್ದ ಪ್ರೀತಿ, ಸುತ್ತಿ ನಮ್ಮ ಸುತ್ತ ಎಲ್ಲ ಕುಣಿಸುತ್ತಾ ತಾಳಿ ನೋಡ್ತಿದ್ದ ಪ್ರೀತಿ, ಎಲ್ಲ ಇದರ ಕೈಲಿ ನಾವೇ ನೆನಪೇ ಇಲ್ಲಿ. ನಾಯಿ ಕೇಳೋ ಕೇಳಿ ನನ್ನ ಶಕ್ತಿ ಒಂದೇ ಪ್ರೀತಿ, ಬಾಯಂದ್ರ ಬಂದಿರುವ ಪ್ರೀತಿ ಆ ಜೀವ ದಿಗ್ಗಜದ ರೀತಿ. ಈ ಯೌವನ ನೀನು ಭೀಕರವೇ ನೀರುವ ದೆಸೆಯಿಂದ ಈ ಘೋರ ನಡೆ ಕಣ್ಣಿಂದ, ಈ ಜೀವನವೇ ನಿನಗೆ ಸಮ್ಮಿತವೇ ಬಯಸಿ ಸ್ವರ್ಗದಲ್ಲಿ ನೀ ನಡೆಸಿ ನರಕದಲ್ಲಿ, ಕಾಮ ಕ್ರೋಧ ಮದ ಲೋಭ ಮೋಹ ಮಾತ್ಸರ್ಯ ತುಂಬಿರೋ ಜಗದಲ್ಲಿ, ಜೀವ ಕಾರಣ ಬಾಳ ತೋರದಲ್ಲಿ ಪ್ರೀತಿಗೆ ಬೆಲೆ ಸಿಗದಲ್ಲಿ ಕರ್ಣ ಕರೆಯುವುದೇ. ಬಾಬಾರೋ ಬಾರೋ ರಣಧೀರ ಬಾಬಾರೋ ಪ್ರೀತಿ ಸರ್ದಾರ, ಬಾಯಂದ್ರ ಬಂದಿರಿ ಹೊಸೂರ ನೀ ಬಂದ ದಿಗ್ವಿಜದಾರ. ನೆಕ್ಸ್ಟ್ ಹಾಡು ಏನು ಹುಡುಗಿಯರು ಇದೇ ಚಿತ್ರ.
ಏನು ಹುಡುಗಿರು ಇದಕ್ಕೆ ಹಂಗೆ ಆಡ್ತೀರೋ, ಲವ್ ಲವ್ ಅಂತ ಕಣ್ಣೀರಿಡ್ತೀರೋ. ಏನು ಹುಡುಗಿರು ಇದಕ್ಕೆ ಹಂಗೆ ಆಡ್ತೀರೋ, ಲವ್ ಲವ್ ಅಂತ ಕಣ್ಣೀರಿಡ್ತೀರೋ. ಕಣ್ಣೀರಲ್ಲ ಕಣ್ಣೀರಲ್ಲ ಪನ್ನೀರ ಮಳೆಯು, ನನ್ನ ಪ್ರಿಯನಿಗೆ ನೆನಪಿನ ಅಭಿಷೇಕ. ಕೇಳೋ ಗೆಳತಿ ನಿನ್ನ ನೆನಪೆ ನನ್ನ ಬದುಕಿಗೆ ಆಸರೆ ಕೊನೆ ತನಕ. ಲವ್ ಅಂದ್ರೆ ನೋವು ಕಷ್ಟ ನಷ್ಟ ಇದ್ದರೆ ಯಾಕೆ ಬೇಕು ವನವಾಸ. ತಿಳಿದು ತಿಳಿದು ಇದರ ಬಲೆಗೆ ಬಿದ್ದರೆ ತಪ್ಪುದು ವಿರಹದ ವಿಷನವೇ ಸರ್ ಸೆರೆವಾಸ. ಸಾವಿಗಾಗಿ ನಾ ಅಂಜಲಾರೆ ಅಳಿಕಲಾರೆ, ಈ ಜೀವ ಇಂದು ವಿರಹವನ್ನು ಸಹಿಸಲಾರೆ. ತಾಳಲಾರೆ ನಾನು ತಾಳಲಾರೆ, ನಿನ್ನ ಕಣ್ಣನಾಳದಲ್ಲಿ ಬಿಂಬವಾಗಿ ನಾನು ಇಲ್ಲವೇ. ಕಣ್ಣೆರಪೆ ಮುಚ್ಚಿ ನನ್ನ ಪ್ರೀತಿ ಮಾಡು ವಿರಹ ಗೆಲ್ಲುವೆ. ಏನು ಹುಡುಗಿರು ಇದಕ್ಕೆ ಆಡ್ತೀರೋ, ಲವ್ ಲವ್ ಅಂತ ಊಟ ಬಿಡ್ತೀರೋ. ಏನು ಹುಡುಗರು ಇದಕ್ಕೆ ಆಡ್ತೀರೋ, ಲವ್ ಲವ್ ಅಂತ ಊಟ ಬಿಡ್ತೀರೋ. ಹಸಿವಿನ ಚಿಂತೆ ಹಸಿವಿನ ಚಿಂತೆ ಪ್ರೀತಿಗೆ ಬರೋದು, ನನ್ನ ದೊರಕಿದ ಪೂಜೆ ನೈವೇದ್ಯ. ಕೇಳೋ ಗೆಳತಿ ಬಾಯಿಯಲ್ಲಿ ನಿನ್ನ ನೆನಪಿನ ಹಸಿವಿನ ಅರಿವಿಲ್ಲ. Thank you. ಚಿತ್ರ ಟುವಿ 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 ಹಾಡು ಟುವಿ ಟುವಿ ಓ ಓ ಟುವಿ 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 ಓ ಓ ಟುವಿ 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 ಆಯಿ ಆಯಿ ಲೋಲೋ ಆಯಿ ನಿನ್ನ ನಮಗೆ ಚೋಟ ಬಾಯಿ ಟುವಿ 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 ಬೋಲೋ ಟುವಿ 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 ಯಾರೇ ನಿನ್ನ ತಂದೆ ತಾಯಿ ಒಯ್ಯ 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 ಟುವಿ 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 ಒಯ್ಯ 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 ಟುವಿ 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 ಆಯಿ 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 ಲೋ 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 ಆಯಿ ನಿನ್ ನೀನೆ ನಮಗೆ ಚೋಟ ಬಾಯಿ ಟುವಿ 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 ಬೋಲೋ ಟುವಿ ಟುವಿ ಟು ಯಾರೇ ನಿನ್ನ ತಂದೆ ತಾಯಿ ಟುವಿ ಟುವಿ ಟುವಿ. Thank you. ಚಿತ್ರ ಕಲಿಯುಗ ಭೀಮ ಹಾಡು ಕೈ ತುತ್ತು ಕೊಟ್ಟೋಳು I love you mother India. ಕೈ ತುತ್ತು ಕೊಟ್ಟೋಳು I love you mother India mother India. ಯಾವತ್ತೂ ಕಾಯೋಳು I don't leave my mother India mother India. ತಾಯಿ ಕೈ ಮಿಗಿಲಾದ ಗಾಡಿಲ್ಲ ಅಂದು ನಂಬಿರೋ ಸನ್ ಇಂಡಿಯಾ. ಬಾಯಿಗೆ ತುಟ್ಟಿಟ್ಟ ಮಮ್ಮಿಗೈ ಪ್ರಾಣ ನೀನು ಕಂಡಯ್ಯ. ಕೈ ತುತ್ತು ಕೊಟ್ಟೋಳು I love you mother India mother India. ಪುಡಿಯಲ್ಲಿ ಕತ್ತಿಲೆ ನಿಂತಿದೆ ನಾ ಫುಟ್ಬಾಲ್ ಅಂತೂ ದಿನ, ಕಣಿದು ನೋಡದೆ ಹೋದರು ಪುಡ ಕಲಿತಿದ್ದ ಎಷ್ಟೋ ಜನ. ಮುಚ್ಚಿದ ಕಣ್ಣಿನ ಮೇಲಿದ್ದ ನೋವು ಮುಟ್ಟಿದ ಒಂದು ಕೈ, ಹತ್ತಿದ ಕಣ್ಣಿಗೆ ಮುತ್ತಿದ್ದ ಬಿಸಿ ಕಂಬಿನ ಒರೆಸಿದ ಕೈ, ಕೊಡೆಗೈ ದೇವ್ರನ್ನ ಕಾಣೆ ನನಗೆ ನೀನೇ ದೈವ ನಿನ್ನಾಣೆ. ಕೈ ತುತ್ತು ಕೊಟ್ಟಳು I love you mother India. Thank you. ಚಿತ್ರ ಮಳೆಯ ಜೊತೆಯಲ್ಲಿ ಹಾಡು ಶುರುವಾಗಿದೆ. ಶುರುವಾಗಿದೆ ಸುಂದರ ಕನಸು, ಅದ ಮೀರಿದೆ ಹುಡುಗನ ಮನಸ್ಸು, ದಯಮಾಡಿ ನನ್ನನ್ನು ಉಳಿಸು ಓ ದೇವರೇ. ಶುರುವಾಗಿದೆ ಸುಂದರ ಕನಸು, ಅದ ಮೀರಿದೆ ಹುಡುಗಿಯ ಮನಸ್ಸು, ದಯಮಾಡಿ ನೀ ನನ್ನನ್ನು ಉಳಿಸು ಓ ದೇವರೇ. ಇದೇ ಇದೇ ಕೊನೆ ಸಲ ತಪ್ಪೊಂದು ಮಾಡುವೆ, ಒಂದೇ ಒಂದೇ ಸಲ ಪ್ರೀತಿಯಲ್ಲಿ ಬೀಳುವೆ.
ನನ್ನ ನಿನ್ನ ಬಂಧನ ಅತಿ ಪುರಾತನ, ಹಸಿ ಸುಳ್ಳು ಹೇಳೋದಿಲ್ಲ ಇದು ವಿನೂತನ. ಚಂದಿರನ ಕೈ ಬಿಡಲಾರೆ ಪ್ರೀತಿಸು ನಾ ಮನಸಾರೆ, ನನ್ನ ಆಣೆನ ಪ್ರಾಮಾಣಿಕಿನ. ನಿಜ ನಿಜ ನನ್ನ ಆಣೆಗೂ ವಿಶೇಷ ಗುಣ, ತಾಜಾ ತಾಜಾ ಈ ಪ್ರೀತಿಗೂ ಅದೇ ನೀ ಕಾರಣ. ನನ್ನ ಮನ ಹಾದಿ ತಪ್ಪು ಅಪಾಯ ಕಾದಿದೆ, ನೀನು ಹೇಳು ಪಾರಾಗಲ ಉಪಾಯ ಏನಿದೆ. ಕೊಡಲಿಲ್ಲ ಯಾರಿಗ ಹೃದಯ, ಬಿಡಲಿಲ್ಲ ಯಾರಿಗ ಸನಿಯ, ನೀ ದೋಚಿದೆ ಗೊತ್ತಾಗಿದೆ ಸರಿ ಸರಿನ ಚೋರಿಯು ಸಂದೇಹ ಏನಿದೆ. ಬರೀ ಬರೀ ಪ್ರೀತಿಯನ್ನು ನೀಂದೆ ದೋಚಿದೆ. ಹೇ ಶುರುವಾಗಿದೆ ಸುಂದರ ಕನಸು, ಅದೇ ಮೀರಿದ ಹುಡುಗನ ಮನಸ್ಸು, ದಯಮಾಡಿ ನೀ ನನ್ನ ಉಳಿಸು ಓ ದೇವರೇ. ನೆಕ್ಸ್ಟು ಮಳೆಯಲ್ಲಿ ಜೊತೆಲಿ ಫೀಮೇಲ್ ಸಾಂಗ್, ಅದೇ ಚಿತ್ರದ. ಮಳೆಯಲ್ಲಿ ಜೊತೆಯಲ್ಲಿ ದಿನವಿಡೀ ನೆನೆಯಲು, ಮಳೆಯಲ್ಲಿ ಜೊತೆಯಲ್ಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಓ ತುಂಬ ಕುತೂಹಲ. ಹನಿ ಹನಿಯ ಇನಿದನಿಗೆ ನಾ ವಿವರಣೆ ನೀಡಲು, ಮಳೆಯಲ್ಲಿ ಜೊತೆಯಲ್ಲಿ ದಿನವಿಡೀ ನೆನೆಯಲು ನನಗೆ ತುಂಬ ಕುತೂಹಲ. ಅದೇ ಮೋಡವೀಗ ವಿನೂತನ ರೂಪ ತಾಳಿ, ನಿನ್ನ ಸೋಕಿದೆ ಪದೇ ಪದ ಗಂಧ ಗಾಳಿ, ವಿಚಾರಿಸಿ ನೂರ ಬಾರಿ ಸುಮ್ಮನಾಗಿದೆ ಕನಸಿನ ಕೊಡೆಯನ್ನು ಮನಸ್ಸಿಗೆ ಬಿಡಿಸಲು ತುಂಬ ಕುತೂಹಲ. ಇದೇನಿದು ಮೋಕ ತಯಾರಿ ಇನ್ನೇಲಿದೆ ನನ್ನ ಕಾಡಿದೆ, ನಿವ ದಿನ ಆದ ಮೇಲೆ ಸತಾಯಿಸಬೇಕು ನೀನು. ನನ್ನ ನೋಡಿದ ಸಿಡಿಲಿನ ಇರಲು ಪಿಸು ನೋಡಿ ಕೇಳಲು ತುಂಬ ಕುತೂಹಲ. ಮಳೆಯಲ್ಲಿ ಜೊತೆಯಲ್ಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಓ ತುಂಬ ಕುತೂಹಲ. Thank you. ಈ ಬೆಳೆ ಹಾಡು ನಿನ್ನ ನಗುವಂತೆ, ನಿನ್ನ ನಗುವಂತೆ ನಿನ್ನ ನುಡಿಯು ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ನಿನ್ನ ನಗುವಂತೆ ನಿನ್ನ ನುಡಿಯು ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವು. ಸರಸ ಸರಸ ಬಾಳಲ್ಲಿ ಸನಿಯ ನೀನಿರೆ, ನಿನ್ನ ಮಾತಿಗೆ ನಿನ್ನ ಪ್ರೇಮಕ್ಕೆ ನಾ ಸೋತೆ ಹೋದೆನು, ನಿನ್ನ ಸ್ನೇಹಕ್ಕೆ ನಿನ್ನ ಪ್ರೀತಿಗೆ ಮೂಕಾಗಿ ಹೋದೆನು, ನನ್ನನ್ನು ಮರೆತೆನು ನಿನ್ನ ನಗುವಂತೆ ನಿನ್ನ ನುಡಿಯು ಹಾಡಂತೆ.
ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ ನಿನ್ನ ನಗುವಂತೆ. Thank you. ಚಿತ್ರ ಅಭಯ ಹಾಡು ಏಕೋ ಏನೋ. ಏಕೋ ಏನೋ ಏಕೋ ಏನೋ ಜೊತೆಯಲ್ಲಿ ಬರೆತೆವು ಜಗವೇನೋ ಮರೆತೆವು, ನನಗೆ ನೀನು ಇನ್ನು ನನಗೆ ನಾನು, ನನಗೆ ನೀನು ಇನ್ನು ನಿನಗೆ ನಾನು. ಏಕೋ ಏನೋ ಏಕೋ ಏನೋ ಜೊತೆಯಲ್ಲಿ ಬರೆತು ಜಗವೇನೋ ಮರೆತು, ನನಗೆ ನೀನು ಇನ್ನು ನನಗೆ ನಾನು. ನೀ ಮೊದಲ ಹುಡುಗಿ ನೀನೇ, ಕೊನೆಯ ಸನಿವ ನೀನೇ, ಹಗಲು ಕನಸಲು ನೀನೇ, ಇರಲು ನೆನಪಲು. ಅದೇನಾಯಿತು ಕಾಣೆ ನಾನು, ಎದೆ ತುಂಬಿ ನಿನ್ನದೇ ಸುದ್ದಿ ಕೇಳೆ ಜಾಣೆ ಪ್ರೀತಿಯಾಣೆ, ಅದೇ ನಾನು ನಿನ್ನ ಬಂದಿ ಜೊತೆ ನೀನು ಬರಲು ಬದುಕುವೆ ಜೇನು. ಕಣ್ಣ ಕೊಡದ ಒಲಿಗದೆ ನಿನ್ನೆ ಅಡಗಿಸಿಕೊಂಡೆವನು ಚಿನ್ನ, ಜನ್ಮ ಜನ್ಮಕ್ಕಿನ್ನ ಬದುಕು ಅರಳಿಸು ನಾನು ನಿನ್ನ ಹೃದಯದ ಚೋರ, ನನ್ನ ಆಸೆ ನೇರ ಭಾಷೆ ನಿನ್ನ ನನ್ನ ಪ್ರೇಮದ ಸಾರ, ನಿನ್ನ ಅವಳಿಗೆ ನಗದಾರ ಮಿನುಗುಬಾರ ನನ್ನ ಮಿನುಗುತ್ತಾರೆ, ನನಗೆ ನೀನು ನಿನಗೆ ನಾನು. Thank you. ಚಿತ್ರ ವೀರಪ್ಪ ನಾಯಕ ಹಾಡು ಜೀವಜ್ಯೋತಿ. ಜೀವಜ್ಯೋತಿಯೇ ಜೀವಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ, ಜೀವಜ್ಯೋತಿಯೇ ಜೀವಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ, ಒಂಟಿಯಾಗಿ ಬಿಟ್ಟು ಹೋದೆ ಯಾವ ಚಂದನ ಪೂಸಿ ಕೂಡ. ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ, ಮಲ್ಲಿಗೆ ಪಲ್ಲಕ್ಕಿ ನಾನೇ ಒಡ್ತಿ ಎಂದು ಮೆರೀತಾಳೆ, ನನ್ನ ಬಾಳ ಭಾಗ್ಯ ದೇವತೆ ಪತಿ ಪ್ರೀತಿದ ವಂಚಿತೆ, ಇನ್ನೊಂದು ಜನ್ಮ ಇದ್ದರೆ ಮಗನಾಗಿ ಹುಟ್ಟುವೆ, ಕಣ್ಣಿಗೆ ರೆಪ್ಪೆಂತ ಜೋಪಾನ ಮಾಡುವೆ, ಜನ್ಮದ ನಾಯಕಿಗೆ ಚೈತ್ರ ಯಾತ್ರೆ ಸುಖವಾಗಿ ನೀ ಹೋಗಿ ಬಾರೆ. ಜೀವ ಜ್ಯೋತಿಯೇ ಜೀವ ಜ್ಯೋತಿ ನನ್ನ ಒಂಟಿಯಾಗಿ ಬಿಟ್ಟೋದೆ ಯಾವ ನೀತಿಯೇ. ಸಪ್ತಪದಿ ಸುತ್ತುವಾಗ ಎತ್ತೋರು ಅಕ್ಷತೆ ಚೆಲ್ಲೋರು, ಮುತ್ತೈದೆ ಆಗರಂದ ಮಂಗಲಿಗೆ ಮಾತ್ರ ಅಲ್ಲಿ ಹರಿಸೋರು. ಚಿತ್ರ ಗಡಿಬಿಡಿಯಲ್ಲಿ ಹಾಡು ಜಮ ಜಮಾಯಿಸು. ಜಮ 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 ಓ ಜಮ ಜಮಾಯಿಸು, ಲವಿಗಾವೆ ಲೈಸೆನ್ಸ್ ಇಲ್ಲ ಲಗಾಯಿಸು, ಜಮ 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 ಜಮಾಯಿಸು, ಲವಿಗಾವೆ ಲೈಸೆನ್ಸ್ ಇಲ್ಲ ಲಗಾಯಿಸು, ಜಮ ಜಮಾಯಿಸು ಜಮಾಯಿಸು. ಟೀನೇಜಿನ ರೊಮ್ಯಾನ್ಸ್ ಇದು, ಟಿಂಗ ಡಾಂಗ ಡುವೆಟ್ ಇದು, ಅಬ್ಬಾಪುರ ಬಿಟ್ಟಿಗಿನು ಗಾಜನೂರು ಘಾಟಿಗಿನ love you love you love you ಜಮ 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 ಜಮಾಯಿಸು, ಲವಿಗಾವೆ ಲೈಸೆನ್ಸ್ ಇಲ್ಲ ಲಗಾಯಿಸು, ಜಮ ಜಮಾಯಿಸು, ಲವಿಗಾವೆ ಲೈಸೆನ್ಸ್ ಇಲ್ಲ ಲಗಾಯಿಸು. I love you ಎಂದಾಗಲೇ ಬೋಯಿಂಗಿಲಿ ಕ್ಲೋಡು ಮೇಲೆ ಹೋದಂತೆ ಜಮ ಜಮ ಓ ಆಟು ಬಿಟ್ಟು ತಾಳ ತಪ್ಪಿ ತಗೋ ಕ್ಲಬ್ ರೈಸು ಆರಿಸೋಡಂತೆ ಜಮ ಜಮ Lovely beach, river of sand, lover park, mere land. ನಮ್ಮದೇ ನಮ್ಮದೇ ಬೋಟಿಂಗ್ ಆಗಲಿ, ಡಿಫ್ರಿಂಗ್ ಆಗಲಿ, ಬೋನ್ ಹಾರ್ಸ್ ರೈಡಿಂಗ್ ಆಗಲಿ, ನಮ್ಮದೇ ನಮ್ಮದೇ ಸ್ಯಾಟಿಲ ಪಿಂಕ್ ರೆಡ್ ಲಿಪ್ಪಿಗೆ, ಅಯ್ಯೋ ಮೆರೆತು ತೂಗಾಡು ಇಪ್ಪಿಗೆ, ತಪ್ಪೆಲ್ಲ ಲಿಫ್ರೆಸರ ಲಿಪ್ಪಿಗೆ, ಕಿಕ್ಕು ಕೊಡೋಣ ತುಟಿ ಜೇನು ಸಿಪ್ಪಿಗೆ, ಈ ಕಿಸು ಅಡ್ರೆಸ್ಸು ಸ್ವರ್ಗ ಅಡ್ರೆಸ್ಸು, ಲವ್ ಲವ್ ಜಮಾಸು. ಚಿತ್ರ ಅಣ್ಣಯ್ಯ. ಹಾಡು ಅಣ್ಣಯ್ಯ ಅಣ್ಣಯ್ಯ ಬಾರೋ. ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲು ಸೇರೋ, ಜೋಗುಲಾಡುವೆ ಜೋಗುಲಾಡುವೆ. ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲು ಸೇರೋ, ಜೋಗುಲಾಡುವೆ ಜೋಗುಲಾಡುವೆ. ಹಸುವಿಗೆ ಕರುವಿಗೆ ಮೂಕ ನಂಟಿದೆ, ಅಮ್ಮನಿಗೂ ಕಂದನಿಗೂ ಲಾಲಿ ನಂಟಿದೆ. ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲು ಸೇರು, ಜೋಗುಲಾಡುವೆ ಜೋಗುಲಾಡುವೆ. ಓ ಮಗು ನೀ ನನ್ನ ಜೀವನ, ನಿನ್ನ ಗಾಯನ, ರೂಪ ಬೇರೆ ನಾಮ ಬೇರೆ, ಉಸಿರಂದು ಉಸಿರೊಂದು. ಅಮ್ಮ ನನಗಲಿತರು ನೀನೇ ದೇವರು. ಅಣ್ಣಯ್ಯ ಅಣ್ಣಯ್ಯ ಬಾರೋ, ಅಮ್ಮನ ಮಡಿಲ ಸೇರು, ಜೋಗುಲಾಡುವೆ ಓ ಜೋಗುಲಾಡುವೆ. Thank you. ಚಿತ್ರ ಸೊಗಸುಗಾರ. ಹಾಡು ಒಲವೇ ನಿನ್ನ ಒಲಿವ ಮೇಲೆ. ಒಲವೇ ನಿನ್ನ ಒಲಿವಿನ ಮೇಲೆ ಅರಳು ಮಲ್ಲಿಗೆ ಓ ನಾನು, ಅರಳು ಮಲ್ಲಿಗೆ ನಾನು. ಒಲವೇ ನಿನ್ನ ಒಲಿವಿನ ಮೇಲೆ ಅರಳು ಮಲ್ಲಿಗೆ ನಾನು, ಅರಳು ಮಲ್ಲಿಗೆ ನಾನು. ನಿನ್ನೊಳಗೆ ನಿನ್ನ ಎದೆಯೊಳಗೆ ಚಿಲಿಪಿಲಿ ಗಿಳಿ ನಾನು. ಗಂಗಾ ಯಮುನಾ ನದಿಗಳಿಗೆ ನಿನ್ನ ಹೆಸರಿಡುವೆ ನಾನು, ಹೆಸರಿಡುವೆ ನಾನು. ನಿನ್ನ ಆಲಿಯ ಪ್ರೀತಿ ಅಲಿ ಇರುತ್ತೇವೆ ನಾನು. ಒಲಿವೆ ನಿನ್ನ ಒಲಿವೆ ಮೇಲೆ ಅರಳು ಮಲ್ಲಿಗೆ ನಾನು, ಅರಳು ಮಲ್ಲಿಗೆ ನಾನು. ನನ್ನ ಮನಸ್ಸು ಬರುವ ಆಸೆಗಳೆಲ್ಲ ನಿನ್ನದಿಂದ ಪ್ರತಿಬಿಂಬ, ಬಿಂಬ ನನ್ನ ಕೈ ತುಂಬ. ಗುಂಡಿಗೆ ಜೇನು ಬಿಂದಿಗೆ ಹನಿ ಹನಿ ನಿನ್ನಾಗು, ನನ್ನಿದೆ ನಂಬಿಕೆ ಪ್ರತಿದಿನ ನೀನಾಗು. ಹೃದಯದ ವೀಣೆಯೇ ಮಡಿಲ ಕುಳಿತು ನಗುತ್ತಿರು. ಗಂಗಾ ಯಮುನಾ ನದಿಗಳಿಗೆ ನಿನ್ನ ಹೆಸರಿಡುವೆ ನಾನು, ಹೆಸರಿಡುವೆ ನಾನು. ನೆನಪುಗಳೇ ಮೌನಗಳಾಗಿ ಕನಸಿನ ಮಾತು ಶುರುವಾಯಿತು, ಆ ಕನಸು ನನ್ನ ಗುರುವಾಯಿತು. ಮಾತುಗಳಿಂದ ಭಾವನೆಗಳೆಂದು ಬಾಳಿ ಗುರುತಾಯಿತು. ಆಸೆ ಇರಲಿ ಅಗಲಿಕೆ ಇರಲಿ ಎಲ್ಲ ವರವಾಯಿತು. ಉಸಿರಿನ ಕೊಲಲಿ ಸ್ವರದಲ್ಲಿ ತುಂಬಿ ನಗುತ್ತಿರು. ಒಲವೇ ನಿನ್ನ ಒಲಿವಿನ ಮೇಲೆ ಅರಳು ಮಲ್ಲಿಗೆ ನಾನು. Thank you. Chitra Krishnaleele. ಹಾಡು Krishna calling darling. Leela calling Krishna come come, Leela waiting Krishna darling. ನಿನ್ನ ಸೌಂಡು ಎದೆಯೊಳಗೆ, ನಿಂದೆ ಫೀಲು ಮನದೊಳಗೆ, ನೂರೆಂಟು ಮ್ಯಾಟ್ನಿ ಸೋಗುಳು ಕಣ್ಣಲ್ಲಿ, ನೈಟಲ್ಲಿ ಎಲ್ಲ ನಿನ್ನದೇ ಕನಸಿನ ಅವಲಿ. Krishna calling Leela darling come come, Krishna waiting Leela darling come come, Leela calling Krishna darling come come, Leela waiting Krishna darling come come. ಜಿಂದಗಿಯ ರೋಡಿನಲ್ಲಿ ಬರೀ ನಿಂದೇ ಬೋರ್ಡು, ದಿನಕ್ಕೊಮ್ಮೆ ನೀಡುತ್ತಿರೋ ಪ್ರೀತಿ ಕಾರ್ಡು. ಆಟನ ಕೋರ್ಟ್ನಲ್ಲಿ ಕೇಸು ಹೋಲ್ಡ್ ಆಗಿದ್ದು, ಬ್ಯಾಟ್ರಿ ಕಾದಿದೆ, ಫೇಸು ನೀರಾಗಿದೆ, ಕಣ್ಣಿನ ಕ್ಯಾಮ್ರಾ ಹುಡುಕುವ ಫೇಸು ನಿಂದೇನೆ. Krishna Leela calling Krishna darling come come, Leela waiting Krishna darling come come, Krishna calling Leela darling come come. ಚಿತ್ರ ಕೃಷ್ಣ ನೀ ಬೇಗನೆ ಬಾರೋ. ಹಾಡು mummy mummy. Mummy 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 ನನ್ನ ಮುದ್ದು ಮಮ್ಮಿ, ಅವತನ ಕೊಡುವೆ ಎಂದು ನಿಮ್ಮನ್ನು ಕರೆದಳು ಸ್ವಾಮಿ. ಮಮ್ಮಿ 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 ನನ್ನ ಮುದ್ದು ಮಮ್ಮಿ, ಅವತನ ಕೊಡುವೆ ಎಂದು ನಿಮ್ಮನ್ನು ಕರೆದಳು ಸ್ವಾಮಿ. ಬಿಸಿ ಬಿಸಿ ಕಜ್ಜಾಯ ಕೊಡುವೆ ಬಂದಾಗ, ಕಾದಿರ ಮನೆಯೆಲ್ಲ ಮರ್ಯಾದೆ ಬರಬೇಕು ನಿಮಗೆ ಈ ಆಹ್ವಾನ, ಅರೆ ಅರೆ ಬಂದಾಗ ಹೊಸ ಸನ್ಮಾನ. ಅಮ್ಮಿ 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 ನನ್ನ ಮುದ್ದು ಅಮ್ಮಿ, ಅವತ್ತನ ನಾನು ಬರೆದು ಹೋಗುವೆನು, ಬಿಸಿ ಬಿಸಿ ಮುತ್ತನ್ನು ಕೊಡುವೆ ಬಂದಾಗ. ನಾಚುತ್ತಲೇ ಬಾಯಲ್ಲಿ ಕೊಡುವೆ ನೀನೀಗ, ಓ ಆನಂದ ನೀ ತಲಿವಾಗ, ಅನುಕೂಲ ಜೊತೆ ಕಲಿತಾಗ. ಒಲಿವಿನ ಗೆಳೆಯನೇ ನಿಜವನ್ನ ನುಡಿಯನ್ನು ಕರೆದರೂ ಬರೆದಿದ್ದ ಇನ್ನೊಂದು ಮಾತೇನು, ಆ ಚೆಲುವಿನ ಗೆಳತಿ ಮನಸ್ಸನ್ನು ಅರಿತನು ತಿಳಿಯದ ಕನಸಲು ತುಂಟಾಟ ಆಡುವೆನು, ಸ್ನೇಹವೋ ಮೋಹವೋ ಮಾತಿಗೆ ಸೋತೆನೋ. ಓ ಮಮ್ಮಿ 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 ಮುದ್ದು ಮಮ್ಮಿ, ಅವತನವಿನ್ನು ನಾನು ಬರೆದ ಹೋಗುವೆನು. ಗೆಳತಿಯ ಸನಿಹವೇ ಸಲಿಗೆ ಹರುಷವಲ್ಲಿದೆ ಹೃದಯದ ಅನುರಾಗದೇನು. ಓ ಸರಸ ಮಧುರವೋ ವಿಲಾಸ ಮಧುರ, ಇನಿಯ ನುಡಿಯಲು ಜೇನಂತೆ ಮಧುರವೇ. ಮಮ್ಮಿ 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 ನನ್ನ ಮುದ್ದು ಅಮ್ಮಿ. Thank you. ಚಿತ್ರ ಚೈತ್ರ ಚಂದಮ್ಮ. ಹಾಡು ನೂರಾರು ಜನ್ಮದ ಗೆಳತಿ. ನೂರಾರು ಜನ್ಮದ ಗೆಳತಿ ಸಿಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ ಸಿಂಗಾರ ಸೀಮೆಯ ಒಡತಿ, ನೀನೇ ಚಂದವು ನಿನ್ನ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು, ನೀನೇ ಚಂದವು ನಿನ್ನಿಂದ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು, ನೂರಾರು ಜನ್ಮದ ಗೆಳತಿ ಸಿಂಗಾರ ಸೀಮೆ ಒಡತಿ. ಪ್ರೀತಿಸೋ ಹೃದಯವೇ ಯಾವತ್ತೂ ಸುಂದರ, ಪ್ರೇಮವು ಕಾಣೋ ಲೋಕವೇ ಸುಂದರ, ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ, ಈ ಕಣ್ಣಿಗೆ ಒಬ್ಬನೇ ಸುಂದರ, ನೀನೇ ಚಂದವು ನಿನ್ನ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು, ನೀನೇ ಚಂದವು ನಿನ್ನ ಪ್ರೀತಿ ಚಂದವು, ನಿನ್ನ ಎದೆಗೂಡು ನಾನೇ ಚಂದವು, ನೂರಾರು ಜನ್ಮದ ಗೆಳತಿ ಸಿಂಗಾರ ಸೀಮೆ ಒಡತಿ. ಚಿತ್ರ ರೋಮಿಯೋ. ಹಾಡು ಆಲೋಚನೆ ಆರಾಧನೆ. ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ, ಆಲಾಪನೆ ಆಕರ್ಷಣೆ ಎಲ್ಲ ನೀನೇನೆ, ನಾವಿಬ್ಬರು ಒಂದಾದರೆ ಖಂಡಿತ ಈ ಜೀವನ ಅಲ್ಲಿಂದಲೇ ಅದ್ಭುತ, ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸೋಲು ನನಗೆ ನಿನ್ನ ವಿನ, ಯಾರೋ ನನಗೆ ನೀನು, ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ, ಆಲಾಪನೆ ಆಕರ್ಷಣೆ ಎಲ್ಲ ನೀನೇನೆ. ಅಂದ ಮೇಲೆ ನನಗೆ ನಿನ್ನ ಪರಿಚಯ, ನನ್ನ ಬಾಳು ಐತಲ್ಲ ಸಮಯ. ನಿಜದಲ್ಲಿ ನೀನು ಮನುಜನ ಗಾಂಧಾರ ಏನು, ಸಾಕು ಸಾಕು ಇನ್ನು ನಿನ್ನ ಅಭಿನಯ. ನೋಡಿ ಕೂಡ ನೋಡಿದಂತೆ ನೋಡಿದೀಯ ಹುಡುಗಿಯೇ ಹೀಗೆ ಎದುರಿಸಿ ಬೇಡ ಕಣೋ. ಅಂದು ನೀನು ಆಗಂತಕ, ಇಂದು ನಿನ್ನ ಸಖ. ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ವಿನ. ಯಾರೇ ನನಗೆ ನೀನು, ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ, ಆಲಾಪನೆ ಆಕರ್ಷಣೆ ಎಲ್ಲ ನಿಂದೇನೆ. ನಿನ್ನ ಕಣ್ಣಲ್ಲಿ ಇಡುವಂಥ ಸಲಿಗೆಯ ಬೇಗ ಬೇಗ ನನಗೆ ನೀನು ಕೊಡುವಿಯ. ತಡಿದರು ಏನೋ ತಡಿಯೇನೋ ನಾನನ್ನು, ನಿನ್ಗತಿಯಾಗಿ ನಿಂತ ಸಮಯದ ತಾಳಮೇಳ. Thank you. Next next ಹಾಡು ತುಂತುರು ತುಂತುರು, ಅದೇ ಚಿತ್ರ. ತುಂತುರು ತುಂತುರು ನಿನ್ನದೇ ತುಂತುರು, ಕುಂತರು ನಾನು ನಿಂತರು ನೀನೇ ದಿಲ್ರುಬ. ತುಂತುರು ತುಂತುರು ನಿನ್ನದೇ ತುಂತುರು, ಕುಂಟ್ರು ನಾನು ನಿಂತರು ನಿನ್ನದೇ ದಿಲ್ರುಬ. ಉಸಿರಾಟ ಕೂಡ ಬೇರೆಯಾಗಿದೆ, ತಂಗಾಳಿ ಜೋರಾಗಿದೆ, ಕನಸಲ್ಲಿ ನುಚ್ಚು ನೂರಾಗಿದೆ ಕೆಳತಿಲ್ರಬ. ತುಂತುರು ತುಂತುರು ನಿನ್ನದೇ ತುಂತುರು, ಕುಂತರು ನಿಂತರು ನಿನ್ನದೇ ದಿಲ್ರುಬ. ನಾನೇಲಿ ತುರುಗಿ ತುರುಗಿ ನಿನ್ನದೇ ನಂದು ಕೊರಗಿ ಕೊರಗಿ ಅಲೆಯಾಡೋ ಕೆಲ ಆಗಿದೆ. ತಲೆ ತುಂಬುನಲ್ಲೂ ನಿಮ್ಮ ಸಿಗಕ್ಕೆ ವಾಸನೆಯಂತೆ ಪ್ರತಿ ರಾತ್ರಿ ನಿನ್ನ ಕಾದಿದೆ. ತುಂತುರು ತುಂತುರು. ಚಿತ್ರ ಜೈ ಬಜರಂಗ್ ಬಲಿ. ಹಾಡು ಹೃದಯದ ಬ್ಯಾಟ್ರಿ ಖಾಲಿ. ಹೃದಯದ ಬ್ಯಾಟ್ರಿ ಖಾಲಿ, ಪ್ರೀತಿ ಎಂಬ ಸಣ್ಣ ಪಿನ್ನ ಚಾರ್ಜು ಐತಾ ನಿಮ್ಮ ಹತ್ರ ಐತಾ ನಿಮ್ಮ ಹತ್ರ ಐತಾ. ಬೇಸರ ಆಯಿತು ಡೈಲಿ ಸ್ಮೈಲ್ ಇನ್ನು ಜೀವ ಉಳಿಸೋ ಟ್ಯಾಬ್ಲೆಟ್ ಐತಾ ನಿಮ್ಮ ಹತ್ರ ಐತಾ ನಿಮ್ಮ ಹತ್ರ ಐತಾ. ಲವ್ ಅನ್ನು ಮಾಡೋ ಲಕ್ಷಣ ನಮಗೂ ನಿಮ್ಗೆ ಐತಾ, ನಿಮಗೆ ಇದು ಬೇಕಿತ್ತ. ಹೃದಯದ ಬ್ಯಾಟ್ರಿ ಖಾಲಿ, ಪ್ರೀತಿ ಎಂಬ ಸಣ್ಣ ಪಿನ್ನ ಚಾರ್ಜ್ ಐತಾ ನಿಮ್ಮ ಹತ್ರ ಐತಾ ನಿಮ್ಮ ಹತ್ರ ಐತಾ. ಕೋಮಲ ಕಳ್ತನ ಒಲಿವಿನ ಒಂದು ಗುಣ, ಈಗ ನಿಧನ ಇಲ್ಲ ಈ ದಿನ. ಹಿಂದೆ ಬಂದು ನನ್ ನಂದಿದು ಹುಟ್ಟು ಗುಣ, ನನಗೆ ಒಳ್ಳೆತನ ಆದರೂ ಕೆಟ್ಟನ ಇದೆ. ಒಳಗೆ ಒಳಗೆ ಲಟ್ಟಿಸಿ ಲಟ್ಟಿಸಿ ಇಟ್ಟಿನ, ಕಣ್ಣೊಳಗಡೆ ಬಲ್ಬನ್ನು ಬೆಚ್ಚಗೆ ಇಟ್ಟಿಸ್ ಹಚ್ಚಿಸ್ಕೊಂಡು ನಾ ನಿಮ್ಗೆ ಎಂಟ್ರಿ ಲೇಟಾದ ಮೊದಲೇ ಸಿಗಬಾರ್ದಿತ್ತ, ಆಯಾಗಿರಬಾರ್ದಿತ್ತ. Thank you.
ಚಿತ್ರ ಕುಂತಿಪುತ್ರ. ಹಾಡು ಈ ಪ್ರೇಮ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನ್ನು ಬರೆಯುವ ಸಂಭ್ರಮ, ಹಸಿರು ಗಿರಿಗಳೆಲ್ಲವೂ ಒಲವು ಗೀತೆ ಕೇಳಲಿ, ದಿನೋ ಚೈತ್ರ ಮೇಳವಿ ನಗು ನಮ್ಮ ಬಾಳಲಿ, ಗಗನಾಣೆ ಭುವನಾಣೆ ಬಿಡಿಸಲಾರ ಅನುಬಂಧ, ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಈ ಪ್ರೇಮ ಈ ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯ ವೀದನಾದ ತುಂಬಿದ ಪ್ರೇಮ ದೈವ. ಓಂ. ಸ್ನೇಹ ದೂರವಾದರೆ ನೋವು ಈ ದಿನ, ನೀನಿಲ್ಲವಾದರೆ ಸಾವೇ ಆ ಕ್ಷಣ, ಸಾವೇ ದೂರ ನಿಲ್ಲಲಿ ಎಂದು ಕೂಗುವೆ, ನಿನ್ನ ಜೀವದ ನಾನು ಸೇರಿ ಹೋಗುವೆ, ಅರೆಗಳಿಗೆ ಆಗಲೇನು ಕನಸಲ್ಲಿ ಕೈ ಬಿಡುವೆನು, ಮಧುರ ನಿನ್ನ ಸುಖದ ಗಾನ ಮೆರಲಿ ನಾನು ಬಾಳಲಿ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನ್ನು ಬರೆಯುವ ಸಂಭ್ರಮ, ಹಸಿರು ಗಿರಿಗಳಲ್ಲೂ ಒಲವಿನ ಗೀತೆಗೆ ದಿನೋ ಚೈತ್ರ ಮೇಲೆ ನಗು ನಮ್ಮ ಬಾಳಲಿ, ಗಗನಾಣೆ ಭುವನಾಣೆ ಬಿಡಿಸಲಾರ ಅನುಬಂಧ, ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.